ನೋಡಿ, ಇವತ್ತಿನ ದಿವಸ ಇಡೀ ನಾಡಿನಲ್ಲಿ ಕಾಂಗ್ರೆಸ್ಸು ಗೊಂದಲದಲ್ಲಿ ಇದೆ. 2020 ಅಂತ ಏನು ಸ್ಟಾರ್ಟಿಂಗ್ ಪ್ರಮಾಣ ವಚನ ಮಾಡಿದ್ರು, ಇವತ್ತು 20ನೇ ತಾರೀಕು ನವಂಬರು ಮುಗೀತು. 21ನೇ ತಾರೀಕು ನವಂಬರು ಪ್ರಮಾಣ ವಚನ ಮಾಡಬೇಕಾಗಿತ್ತು. ಯಾಕೆ ಕೊಟ್ಟಿಲ್ಲ? ಡಿ.ಕೆ. ಶಿವಕುಮಾರ್ಗೆ ಯಾಕೆ ಕೊಟ್ಟಿಲ್ಲ? ಅವರಲ್ಲಿ ಹೈಕಮಾಂಡು ಕ್ಲೀನಾಗಿ ಅರ್ಥ ಮಾಡ್ಕೊಂಡಿದೆ. ಅವ್ರ ಮೈ ತುಂಬ ಕೇಸಿದೆ, ಹಗರಣಗಳಿದೆ, ಇಡಿ ಅದು ಇದು ಕೇಸುಗಳಿದೆ. ಅದೇನ ಕೊಟ್ಟರೆ ಇವ್ರಿಗೆ ಜಿಲೇಬಿ ತಿಂದಾಕ್ತಾರೆ ಯಾರು BJP ಅವರು. ಅದರಿಂದ ಯೋಚನೆ ಮಾಡ್ತಾ ಇರ್ತಾರೆ, ಅವ್ರಿಗೆ ಕೊಡಬೇಕಾ ಕೊಡಬಾರ್ದಂತ. ಕೊಡೋಂಥ ಆಸೆ ಇದೆ ಎಲ್ರಿಗೂ, ಬಟ್ ಕೊಡೋಕ್ಕಾಗ್ತಾಯಿಲ್ಲ. ಅದರಿಂದ ಆ ನಮ್ಮ CM ಅವರು ಏನು ಮಾತು ಕೊಟ್ಟಿದ್ರು 2 ವರ್ಷ, 2.5 ವರ್ಷ, ಅದನ್ನ ಚಿಕ್ಕ ವಯಸ್ಸಿಂದ ರಾಜಕೀಯ ಮಾಡ್ಕೊಂಡ್ಬಂದಿದ್ದಾರೆ. ಒಳ್ಳೆ ರಾಜಕಾರಣಿ, ಒಳ್ಳೆ ರಾಜಕಾರಣಿ, ಎಲ್ಲರಿಗೂ ಸಮಪಾಲು ಸಮಬಾಳು ಅಂತ ಒಳ್ಳೆ ಎಲ್ರಿಗೂ ನ್ಯಾಯವಾಗಿ ನೀತಿಯಿಂದ ಅವರು ರಾಜಕಾರಣ ಮಾಡ್ಕೊಂಡ್ಬಂದಿದ್ದಾರೆ. ಎಲ್ಲರಿಗೂ ನ್ಯಾಯ ಕೊಟ್ಟಿದ್ದಾರೆ. ಇವತ್ತಿನ ದಿವಸ ಏನನ್ನ ಅವ್ರು ಮಾತು ಕೊಟ್ಟಿದ್ದಾರೆ, ಏನನ್ನ ತಪ್ಪಿದ್ರೆ ಮಾತಿನ ತಪ್ಪಿದ ಮಗ ಆಗೋಗ್ತಾರೆ. ಆದ್ದರಿಂದ ಇಡೀ ಆ ಜೀವನದಲ್ಲಿ ಏನು ಒಳ್ಳೆ ಹೆಸರು ಮಾಡ್ಕೊಂಬಂದ್ರು ಅದು ಕಳಂಕ ಬಂದ್ಬಿಡುತ್ತೆ. ಅದಕ್ಕೆ ತಾವೇ CM ಅವರೇ ಬಂದು ಬಿಟ್ಕೊಟ್ಟು ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ CM ಮಾಡಿದರೆ ಇಡೀ ರಾಜ್ಯ, ಇಡೀ ದೇಶ ಕಾಂಗ್ರೆಸ್ ಬರುತ್ತೆ, ಎಲ್ಲ ಜನರಿಗೂ ಖುಷಿ ಆಗುತ್ತೆ, ಎಲ್ಲ ವರ್ಗದವ್ರಿಗೂ ಖುಷಿ ಆಗುತ್ತೆ. ಇವರು ಒಳ್ಳೆ ನಾಯಕತ್ವವನ್ನು ಕೊಡ್ತಾರೆ ಡಾಕ್ಟರ್ ಜಿ ಪರಮೇಶ್ವರ್ ಅವರು. ಅವ್ರನ್ನೇ CM ಮಾಡಬೇಕಂತ ನಾವು ಇವತ್ತೆಲ್ಲ ಮುಡಿ ಕೊಟ್ಟು ಉರುಳು ಸೇವೆ ಮಾಡಿ ಚೂರು ತೆಂಗಿನಕಾಯಿ ಹೊಡೆದು ಒಂದು ದೇವರಲ್ಲಿ ಬೇಡಿಕೆಯನ್ನು ಇಟ್ಟಿದ್ದಾರೆ. ಅವರೆಲ್ಲ CM ಆದರೆ ಹಾಗೇ ಆಗ್ತಾರೆ. ನಾವು ಇಲ್ಲಿಂದ ಪಾದಯಾತ್ರೆ 100% ಇಲ್ಲಿಂದ ತಿರುಪತಿಗೆ ಪಾದಯಾತ್ರೆ ಹೋಗೇ ಹೋಗ್ತೀವಿ.
ಏನು ಮಾತಾಡಬೇಕು?
ಹಾಂ, ಸ್ಟಾರ್ಟ್ ಮಾಡಿ ಸರ್. Roll roll.
ಏನಿವತ್ತು ನಾವು ಶ್ರೀ ತಿರುಪತಿ ವೆಂಕಟರಮಣ ಸ್ವಾಮಿಗೆ ಹೋಗ್ಬೇಕಾಗಿತ್ತು, ಆದರೆ ಸಮಯ ಇಲ್ಲದ ಕಾರಣದಿಂದ ಇಲ್ಲಿ ಬಂದು ಸುಮಾರು ಜನ ನಾವು ಒಂದು ಮುಡಿಯನ್ನು ಕೊಟ್ಟು ದೇವರ ಹತ್ರ ಒಂದು ಕೋರಿಕೆಯನ್ನು ತೀರಿಸಿದ್ದೀವಿ. ಏನು ಈ ಕೋರಿಕೆನ ವಿಚಾರಪ್ಪ ಅಂದರೆ, ಏನು ಸ್ವತಂತ್ರ ಬಂದಾಗಿಂದ ಇಲ್ಲಿವರೆಗೂ ಕೂಡ ನಮ್ಮನ್ನು ದಲಿತರನ್ನ ವೋಟ್ ಬ್ಯಾಂಕ್ ಆಗಿ ಮಾಡ್ಕೊಂಡಿದ್ದಾರೋ, CM ಆಗೋಂಥ ಸಮಯ ಅದಕ್ಕೆ ಸೂಕ್ತವಾದಂಥ ಸಮರ್ಥದಂಥ ನಾಯಕರುಗಳು ದಲಿತ ನಾಯಕರುಗಳಿದ್ದಾರೆ. ಅದರಲ್ಲಿ ಮುಂಚೂಣಿಯಾಗಿ ಕಾಣ್ತಾರೆ ಅಂತ ಡಾಕ್ಟರ್ ಜಿ ಪರಮೇಶ್ವರ್ ಅವ್ರನ್ನ ಮುಖ್ಯಮಂತ್ರಿಯಾಗಿ ಮಾಡಬೇಕು. ಇಲ್ಲ ಅಂದರೆ ಏನು ಕಾಂಗ್ರೆಸ್ ಮೇಲೆ ಇಟ್ಟಿರೋಂಥ ಗೌರವನ ಆಂಧ್ರದಲ್ಲಿ ಜಗನ್ ಏನಾಗಿದ್ದ ಅದೇ ಥರ ಈ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ನು ಮಾಡಬೇಕಾಗ್ತದೆ ಅಂತೇಳಿ ನಾನು ಈ ಸಂದರ್ಭದಲ್ಲಿ ಹೇಳೋಕ್ಕೆ ಇಚ್ಛೆಪಡ್ತೀನಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರಕಾಶ್ ಬಾಬು ಅಂತ, ಅಖಿಲ ಭಾರತ ಅಂಬೇಡ್ಕರ್ ಅಲ್ಪಸಂಖ್ಯಾತರ ವಾಲ್ಮೀಕಿ.
ಸಂಘದ ರಾಜ್ಯಾಧ್ಯಕ್ಷರು ಮಾತಾಡ್ತಾರೆ.
Okay sir.
ನಿಟ್ಟಿನಲ್ಲಿ ಇದ್ರ ಜಾಗೃತಿ ಮೂಡಿಸ್ತಾ ಇದ್ದೀವಿ. ಏನು ಮಾನ್ಯ ಸಿದ್ದರಾಮಯ್ಯ ಸಾಹೇಬರು ಅಹಿಂದ ನಾಯಕರಂತ ಏನು ಕರ್ಸ್ಕೊತಾ ಇದ್ದೀರಾ, ತಾವೇ ಮುಂದೆ ನಿಂತು 2.5 ವರ್ಷ ತಾವು ಏನು ಸಿಎಂ ಆಗಿದ್ದಾರೆ, ಇನ್ನು ಮುಂದಿನ 2.5 ವರ್ಷ ಆದರೂ ಸಹ ದಲಿತ ಮುಖ್ಯಮಂತ್ರಿ ತಾವೇ ಮುಂದೆ ನಿಂತು ಮಾಡಬೇಕಂತ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ ನಾನು ಹೃದಯಪೂರ್ವಕವಾಗಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ, ನನ್ನ ಹೆಸರು ಜೈ ಭೀಮ್ ಶ್ರೀನಿವಾಸ್ ಅಂತ, ಮೂಲ ನಿವಾಸಿ ಅಂಬೇಡ್ಕರ್ ಸಂಘದ ರಾಜ್ಯ ಸಂಘಟನಾ ಕಾರ್ಯದರ್ಶಿ.
ಅದು ಚರ್ಚೆ ಆಗ್ತಾ ಇರೋದ್ರಿಂದ ನಾವು ನಮ್ಮ ಎಲ್ಲ ದಲಿತರ ಪರವಾಗಿ, ಎಲ್ಲ ದಲಿತ ಸಂಘಟನೆಗಳ ಪರವಾಗಿ ಈ ಬಾರಿ ಏನಾದ್ರೂ ಮುಖ್ಯಮಂತ್ರಿ ಬದಲಾವಣೆ ಆಗೋದೇ ಇದ್ರೆ ಆ ಬದಲಾವಣೆ ಆಗಿ ಮುಖ್ಯಮಂತ್ರಿ ಸ್ಥಾನದಲ್ಲಿ ಜಿ ಪರಮೇಶ್ವರ್ ಅವರು ಎಲ್ಲ ರೀತಿಯೂ ಕೂಡ ಅವರು ಅರ್ಹರಿರೋದ್ರಿಂದ ಜಿ ಪರಮೇಶ್ವರ್ ಅವರು ಆಗಬೇಕು. ಅದೇ ರೀತಿಯಲ್ಲಿ ನಮ್ಮ ಖರ್ಗೆ ಸಾಹೇಬ್ರಿದ್ದಾರೆ, ಅವರು ಆಗಬೇಕು. ಅದೇ ರೀತಿಯಲ್ಲಿ KH ಮುನಿಯಪ್ಪನವರಿದ್ದಾರೆ, ಭಾಳಷ್ಟು ಹಿರಿಯ ರಾಜಕಾರಣಿಗಳು, ಭಾಳ ತಳ ಸಮುದಾಯದಿಂದ ಬಂದಿರತಕ್ಕಂಥವ್ರು, ಅವರು ಆಗಬೇಕು. HC Mahadevappa ಇದ್ದಾರೆ, ಇನ್ನೂ ಬಲಿಷ್ಠ ನಾಯಕರು ಇದ್ದಾರೆ. ಆದರೆ ಈಗ ಮುಂಚೂಣಿಯಲ್ಲಿ ಇರ್ತಕ್ಕಂಥವ್ರು ಪರಮೇಶ್ವರ್ ಅವರು ಇರೋದ್ರಿಂದ ಈ ಸಾರಿ CM ಬದಲಾವಣೆ ಆದರೆ ಪರಮೇಶ್ವರ್ ಅವರೇ ಆಗಬೇಕು. ಈ ಸಾರಿ ಬದಲಾವಣೆ ಆಗಿ ಒಬ್ಬ ದಲಿತ ಮುಖ್ಯಮಂತ್ರಿನ ಮಾಡಿಲ್ಲ ಅಂತಂದ್ರೆ ಎಲ್ಲರ ದಲಿತರ ಗಮನಕ್ಕೂ ಬರ್ತದೆ, ಈ ಪಾರ್ಟಿಯವರು ಅಥವಾ ಈ ಆಡಳಿತಗಾರರು ಯಾರು ಈ ಹೈಕಮಾಂಡ್ ಇರ್ತಕ್ಕಂಥವ್ರು ಇದ್ದಾರೆ, ಇವರ ಒಳಗಡೆ ದಲಿತ ಅಂತಕ್ಕಂಥ ಜಾತಿ ಭೇದ ಇವರೊಳಗಡೆ ಇದೆ ಅಂತ ಅರ್ಥ ಆಗುತ್ತೆ. ಯಾಕೆ ಅಂತಂದ್ರೆ ಇತಿಹಾಸ ನೋಡ್ಕೊ ಬರೋದೇ ಆದ್ರೆ ಇಡೀ ಜಗತ್ತಲ್ಲಿ, ಇಡೀ ದೇಶದಲ್ಲಿ, ಭೂಮಿ ಮೇಲೆ ಇರ್ತಕ್ಕಂಥ ಎಲ್ಲ ದೇಶಗಳಲ್ಲಿ ಕೂಡ ಗೊತ್ತಿತ್ತು ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಪ್ರಧಾನಿ ಆಗುವಂತ ಎಲ್ಲ ಅರ್ಹತೆಗಳಿತ್ತು, ಎಲ್ಲ ಆಲೋಚನೆಗಳಿತ್ತು, ಎಲ್ಲ ಎಜುಕೇಶನ್ ಇತ್ತು, ತಿಳಿದುಕೊಂಡಿರ್ತಕ್ಕಂಥವ್ರು, ದೇಶನ ಅರ್ಥ ಮಾಡ್ಕೊಂಡಿರ್ತಕ್ಕಂಥವ್ರು, ಅವರು ಕೂಡ ಪ್ರಧಾನಿ ಆಗಿಲ್ಲ. ಅದೇ ರೀತಿಯಲ್ಲಿ ಜಗಜೀವನ್ ರಾಮ್ ಅವ್ರನ್ನ ಪ್ರಧಾನಿ ಮಾಡಬೇಕಾಗಿರ್ತಕ್ಕಂಥ ಸ್ಥಾನದಿಂದ ಉಪ ಪ್ರಧಾನಿ ಮಾಡಿ ಅವ್ರನ್ನ ಸೈಲೆಂಟ್ ಅನ್ನ ಮಾಡಿದ್ರು. ಈಗ ಇತಿಹಾಸದಲ್ಲಿ ಇಂಥ ತಪ್ಪುಗಳು ಬಹಳಷ್ಟು ನಡೀತಾ ಬಂದಿವೆ. ಆದ್ರೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೃಪೆಯಿಂದ ಎಲ್ಲ ದಲಿತ ಮಕ್ಕಳು ಕೂಡ ಇವತ್ತು ಓದಿರೋರಾಗಿದ್ದಾರೆ.